ಪ್ರತಿ ವರ್ಷ ವೈದ್ಯರ ದಿನಾಚರಣೆ, ಪತ್ರಕರ್ತರ ದಿನಾಚರಣೆ, ಲೆಕ್ಕ ಪರಿಶೋಧಕರ ದಿನಾಚರಣೆ, ಕಂದಾಯ ಇಲಾಖೆ ದಿನಾಚರಣೆ ಪ್ರಯುಕ್ತ ಇಂದು ರೋಟರಿ ಕ್ಲಬ್ ಜಮಖಂಡಿಯಲ್ಲಿ ಎಲ್ಲ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಇನ್ನು ಈ ಕಾರ್ಯಕ್ರಮವನ್ನು ಜಾಗತಿಕ ಶಾಂತಿಗಾಗಿ ಒಂದು ನಿಮಿಷದ ಮೌನ ಆಚರಣೆ ಮತ್ತು ಎಲ್ಲರೂ ಸೇರಿ ವಂದೇ ಮಾತರಂ ಹಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ RP Nyamagod ಇವರು ಜನರನ್ನು ಹೆಚ್ಚು ಜಾಗೃತಿ ಮಾಡಲು ಪತ್ರಿಕೆಗಳು ಹೆಚ್ಚಾಗಿ ಕೆಲಸ ಮಾಡುತ್ತವೆ ಮತ್ತು ಹೆಚ್ಚಾಗಿ IAS ಅಧಿಕಾರಿಗಳು ಪುಸ್ತಕಗಳನ್ನು ಓದುವುದು ಮಾತ್ರವಲ್ಲದೆ ಪತ್ರಿಕೆಗಳನ್ನು ಓದುವುದರ ಮುಖಾಂತರ ಎಷ್ಟೋ ಜನರು ಈಗ ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ನೈತಿಕ ತಳಹದಿಯ ಮಟ್ಟದ ಮೇಲೆ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಮಾಧ್ಯಮ ಪ್ರಕಟ ಮಾಡಿದಾಗ ಅದಕ್ಕಿರುವ ಮೌಲ್ಯ ಹೆಚ್ಚಾಗುತ್ತದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ವಿಷಯಗಳು ಎಷ್ಟೇ ವರ್ಣರಂಜಿತವಾಗಿ ಬಂದರೂ ಸಹ ಮಾಧ್ಯಮಗಳಲ್ಲಿ ಆ ಸುದ್ದಿಗಳು ಬಂದರೆ ಮಾತ್ರ ನಾವು ಅದನ್ನು ನಂಬುತ್ತೇವೆ ಎಂದು ಹಲವಾರು ವಿಷಯಗಳನ್ನು ಈ ಒಂದು ವೇದಿಕೆ ಮೇಲೆ ಹಂಚಿಕೊಂಡರು. ಮತ್ತು ಇದೇ ಸಮಯದಲ್ಲಿ ಜಮಖಂಡಿಯ ಖ್ಯಾತ ಎಲುಬು ಮತ್ತು ಕೀಲುಗಳ ತಜ್ಞರಾದ ಡಾಕ್ಟರ್ GS Sanadi ಅವರು ಮಾತನಾಡಿ, ಕೋವಿಡ್ ಸಮಯದಲ್ಲಿ ವೈದ್ಯರುಗಳು ರೋಗಿಯ ಜೊತೆ 24 ಗಂಟೆಗಳ ಕಾಲ ರೋಗಿಗಳ ಸೇವೆ ಮಾಡಿದ್ದಾರೆ. ಒಬ್ಬ ವೈದ್ಯನು ರೋಗಿಗೆ ಪ್ರಾಮಾಣಿಕವಾಗಿ ಚಿಕಿತ್ಸೆ ಮಾಡಿದಾಗ ಮಾತ್ರ ಅವನು ಒಬ್ಬ ಒಳ್ಳೆಯ ವೈದ್ಯ ಎನಿಸಿಕೊಳ್ಳುತ್ತಾನೆ. ವೈದ್ಯರುಗಳು ತಮ್ಮ ಕುಟುಂಬದ ಜೊತೆ ಹೆಚ್ಚು ಸಮಯವನ್ನು ಕಳೆಯಲಾರದೆ ರೋಗಿಗಳ ಜೊತೆ ಹೆಚ್ಚು ಸಮಯವನ್ನು ಕಳೆಯುವ ಪ್ರಸಂಗ ಕಳುಹಿಸುತ್ತಾರೆ. ಒಂದು ತಿಂಗಳು ಈ ಸಮಯದಲ್ಲಿ ಮಾಡಿದ್ದಾರೆ ಅಂತ ಶ್ಲಾಘನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಜಮಖಂಡಿಯ ಖ್ಯಾತ ವೈದ್ಯರುಗಳು, ಪತ್ರಕರ್ತರು, ಲೆಕ್ಕ ಪರಿಶೋಧಕರು, ಕಂದಾಯ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಜಮಖಂಡಿಯ ಖ್ಯಾತ ಎಲುಬು ಕೀಲುಗಳ ವೈದ್ಯರುಗಳಾದ doctor GN Sanadi, doctor Metgud, doctor Shivakumar, AR Devraddi, doctor Naveen Malagi. ಈ ಸಮಯದಲ್ಲಿ ರೋಟರಿ ಕ್ಲಬ್ ಪ್ರೆಸಿಡೆಂಟ್ ರಾಜಶೇಖರ್, ಕಾರ್ಯದರ್ಶಿಗಳಾದ MH Kadlimatti ಹಾಗೂ ರೋಟರಿ ಸಂಸ್ಥೆಯ ಸದಸ್ಯರು ಕೂಡ ಹಾಜರಿದ್ದರು. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ವೈದ್ಯ ದಿನಾಚರಣೆಯನ್ನು ದಿನಾಚರಣೆ ಎಂದು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಸೇರಿದಂಥ ಎಲ್ಲ ನನ್ನ ವೈದ್ಯರಿಗೂ ವೈದ್ಯ ದಿನಾಚರಣೆ ಜುಲೈ 1ಕ್ಕಾಗೈತೆ, ಆದರೂ ಕೂಡ ಎಲ್ಲ ವೈದ್ಯ ದಿನಾಚರಣೆ ಶುಭಾಶಯಗಳು ತಿಳಿಸ್ತೀನಿ. ಜೊತೆಗೆ ಈ ಪತ್ರಕರ್ತರ ದಿನಾಚರಣೆ ಅನ್ನೋ ಬಗ್ಗೆ ಈಗ ನಮ್ಮ RP Nyamagouda sir ಅವರು ಹೇಳಿದರು. ಅವರಿಗೂ ಕೂಡ ಪತ್ರಕರ್ತರ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೊತೆಗೆ ಕಂದಾಯ ದಿನಾಚರಣೆ ಮತ್ತು ಚಾರ್ಟೆಡ್ ಅಕೌಂಟೆಂಟ್ಸ್ ದಿನಾಚರಣೆ ಶುಭಾಶಯಗಳನ್ನ ಈ ಮುಖಾಂತರ ಕೋರ್ತಾ ಇದ್ದೀನಿ. ಈಗ ಡಾಕ್ಟರ್ಸ್ ಅಂದ್ರೆ ಅವರು ವೃತ್ತಿಯಲ್ಲಿ ವೈದ್ಯರಾಗಬೇಕಾದ್ರೆ ಒಬ್ಬ ಕ್ವಾಲಿಟಿ.